ನೀವು ಮಂತ್ರಿಗಳಿದ್ದೀರಿ, ನಿಮಗೆ ಮಾಡಿದ್ದಂಥ ಸಂಬಳವನ್ನು ಹತ್ತು ವರ್ಷದಿಂದ ಏನೇನು ತೊಗೊಂಡಿದ್ದೀರಿ ಇದು ವಾಪಸ್ ಕಟ್ಟಿ ಅಂತ ಸಿಟ್ಟು ಬರುತ್ತೋ ಇಲ್ಲೋ, ಅಪಮಾನ ಅಂತ ಅನಿಸುತ್ತೋ ಇಲ್ಲೋ? ಒಂದು ದುಡ್ಡು ಎಷ್ಟು ಅನ್ನೋದು ಪ್ರಶ್ನೆ, ಎರಡನೇದು ಅವ್ರ ಗೌರವ. ಆದಾಯದ ಮೇಲೆ ಇವರು ಸಂಬಳವನ್ನು ತೀರ್ಮಾನ ಮಾಡ್ತಾರೆ ಅಂತಂದರೆ, ಈಗ ತಾನೇ ಮಾನ್ಯ ನಮ್ಮ ಕನ್ನಡದ ಪೂಜಾರಿ Hiremagaluru Kannan ಹೇಳಿದರು, ನಲವತ್ತ್ನಾಲ್ಕು ವರ್ಷಗಳಿಂದ ನಾನು ಪೂಜೆ ಮಾಡ್ಕೊಂಬರ್ತಿದ್ದೀನಿ ಕೋದಂಡರಾಮನದು. ನಾನು ಹಣದ ಲೆಕ್ಕದಲ್ಲಿ ಪೂಜ್ಯ ಹಿರೇಮಗಳೂರು ಕಣ್ಣನವರು ಅಲ್ಲಿ ಪೂಜೆ ಮಾಡ್ತಾರೆ ಅಂತ ನಾನಂತೂ ಭಾವಿಸಲ್ಲ. ಇಡೀ ಕನ್ನಡ ನಾಡಿ ನಾಡಿನ ಎಲ್ಲ ಪೂಜಾರರು ಕೂಡ ಮಾದರಿಯಾಗೋ ರೀತಿಯಲ್ಲಿ ಕನ್ನಡದಲ್ಲಿ ಪೂಜೆ ಮಾಡ್ತಾರಂಥ ಏಕೈಕ ವ್ಯಕ್ತಿ ಹಿರೇಮಗಳೂರು ಕಣ್ಣನವರು. ಅವರಿಗೆ ನೀವು ಹತ್ತು ವರ್ಷದಿಂದ
ಡಾಕ್ಟರ್ ಮಾದೇಶ್ ಎರಡು ಎಕರೆಯಲ್ಲಿ ಮೀನು ಕೃಷಿ ಮಾಡಿ ಹನ್ನೆರಡು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಏನು ನಿಮ್ಮ ಸಂಬಳಕ್ಕೆ ಅಕೌಂಟ್ಗೆ ಹಾಕಿದಿರಿ, ಅದರಲ್ಲಿ ನೀವು ವಾಪಸ್ಸು ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಹತ್ತು ವರ್ಷದಿಂದ ಈಚೆದು ನೀವು ಕಟ್ಟಬೇಕು ಅಂತ ತಹಶೀಲ್ದಾರ್ ನೋಟಿಸ್ ಕೊಟ್ಟಿದ್ದರೆ, ಮಾನ್ಯ ರಾಮಲಿಂಗಾರೆಡ್ಡಿಯವರು ಇದು ಸೆಟ್ಔಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಿರೇಮಗಳೂರು ಕಣ್ಣನ ಹತ್ರ ಮಾತಾಡಿದ್ದೀನಿ, ಇದು ಸಣ್ಣ ವಿಷಯ ಅಂತ ಹೇಳಿದ್ದಾರೆ. ನಂಗೆ ತುಂಬ ನೋವಾಯಿತು ಮಾನ್ಯ ಹಿರೇ ಮಾನ್ಯ ರಾಮಲಿಂಗಾರೆಡ್ಡಿಯವ್ರ ಮಾತು, ಇದೊಂದು ಸಣ್ಣ ವಿಷಯ ನಾನು ಬಗೆಹರಿಸ್ತೀನಿ ಅಂತ. ಸಣ್ಣ ವಿಷಯನಾ? ಮಂತ್ರಿಗಳಿಗೆ ನಿಮ್ಗೆ ಅಪಮಾನ ಆಗಿದ್ದರೆ ಅದು ಸಣ್ಣ ಸಣ್ಣ ವಿಷಯ ಅಂತ ನಿಮ್ಗೆ ಅನ್ನಿಸ್ತಾ ಇತ್ತಾ? ನಲವತ್ತ್ನಾಲ್ಕು ವರ್ಷ ತಮ್ಮ ಇಡೀ ಜೀವನವನ್ನೇ ತಪಸ್ಸಿನ ರೂಪದಲ್ಲಿ ಪೂಜೆ ಮಾಡ್ತಾರಂಥ ಒಬ್ಬ ಅರ್ಚಕರು. ಇಡೀ ದೇಶದಲ್ಲಿ ಈ ರೀತಿ ಅರ್ಚಕರು ಪೂಜೆ ಮಾಡ್ತಾ ಇರೋದ್ರಿಂದನೇ ನಮ್ಮ ಸಂಸ್ಕೃತಿ ಉಳಿದಿದೆ. ನಮ್ಮ ಸಂಸ್ಕೃತಿಗೆ ಮಾಡಿರೋಂಥ ಅಪಮಾನ ಕರ್ನಾಟಕ ರಾಜ್ಯದ Congress ಸರ್ಕಾರ ಮಾಡಿರೋಂಥ ಅಪಮಾ ಅಪ ಅಪಚಾರ ಇದು. ಅದಕ್ಕೋಸ್ಕರ ಇವತ್ತೇನು ಹಿರೇಮಗಳೂರು ಕಣ್ಣನಿಗೆ ಮಾಡಿದ್ದಾರೆ, ಆದಾಯ ಕಡಿಮೆ ಇದೆ, ಅದಕ್ಕೋಸ್ಕರ ನಿಮ್ಮ ಸಂಬಳವನ್ನು ವಾಪಸ್ ಕಟ್ಟಿ ಅಂತ ಕೇಳ್ತಾ ಇದ್ದೀವಿ ಅಂತ ಯಾವ ಪುಣ್ಯಾತ್ಮ ತಹಶೀಲ್ದಾರ್ ನೋಟಿಸ್ ಕೊಟ್ಟಿದ್ದಾನೋ, ಅದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರದೇನೆ ನೋಟಿಸ್ ಕೊಟ್ಟಿದ್ದಾರೋ, ಅಥವಾ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದಿದ್ದರೂ ಕೂಡ ಮುಜರಾಯಿ ಇಲಾಖೆಯ ಆಯುಕ್ತರ ಗಮನಕ್ಕೆ ಬರದೇನೆ ಈ ರೀತಿ ನೋಟಿಸ್ ಬಂದಿದೆಯೋ, ಇದನ್ನು ತಕ್ಷಣ ಸಾರ್ವಜನಿಕರ ಗಮನಕ್ಕೆ ತರಬೇಕು.
ಮತ್ತು ಆಯುಕ್ತರು, ಅದೇ ರೀತಿ ಮುಜರಾಯಿ ಮಂತ್ರಿಗಳು ಇದನ್ನು ರಾಜ್ಯದ ಜನರ ಕ್ಷಮೆ ಕೇಳಬೇಕು. ಈ ರೀತಿ ನಾವು ಭಾರತೀಯ ಸಂಸ್ಕೃತಿಗೆ ಅಪಮಾನ ಮಾಡೋಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಇನ್ನೆಂದೂ ಕೂಡ ಇನ್ಯಾವುದೇ ಅರ್ಚಕರಿಗೂ ಕೂಡ ಈ ರೀತಿ ನೋಟಿಸ್ ನಾವು ಕೊಡೋದಿಲ್ಲ. ಖಂಡಿತ ಆಗಿರೋದು ತಪ್ಪಿದೆ ಅಂಥೇಳಿ ಕ್ಷಮೆ ಕೇಳಬೇಕು. ಇಲ್ಲಾಂದರೆ ಈ ದಿಕ್ಕಿನಲ್ಲಿ ಮುಂದಿನ ಹೋರಾಟವನ್ನು ಏನು ಮಾಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಚಿಂತೆ ಮಾಡುತ್ತೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.